ಚಾಲು ಮಾಡ್ರಿ.
ಕರೆಕ್ಟ್ ಇದೆ ಸರ್, ನಿಮ್ ತಲೆ ಬರೋದಂತ.
ಹಾ,
ತಲೆ ಬತ್ತು ಕಾಲು ಬತ್ತು.
ಹ್ಮ್ ಎಸ್ ಸರ್.
ಸರ್ ಸರ್ ಈಗ ಕೇಂದ್ರದವರೇ ಮತ್ತೀಗ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿ ಶುರು ಮಾಡಿದ್ದಾರೆ.
ಕೇಂದ್ರದ ಜಾತಿ ಗಣತಿ ಯಾಕೆ ಸ್ಟಾರ್ಟ್ ಮಾಡಿದ್ರು? ಇಲ್ಲಿ ತನ ಯಾಕೆ ಸುಮ್ಮಿದ್ರು? ಆ ಹದಿನಾಲ್ಕರಾಗ ಇವ್ರ ಅಧಿಕಾರಕ್ಕೆ ಬಂದ ಅಂದ್ರೆ ಅವಾಗಿನಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಎ I C C ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಒತ್ತಾಯ ಮಾಡ್ತಾ ಇತ್ತು ಕಾಸ್ಟ್ ಸೆನ್ಸಸ್ ಮಾಡಿ ಅಂತ ಹೇಳಿ. ಇಲ್ಲಿವರೆಗೆ ಮಾಡಿರ್ಲಿಲ್ಲ. ಈಗ ಮಾಡಿದಾರ, ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ಯಾಕೆ ಮಾಡಿದಾರೆ ಅಂದ್ರೆ ಬಿಹಾರ್ ಚುನಾವಣೆ ಸಲುವಾಗಿ ಮಾಡಿದಾರೆ ಅಷ್ಟೇ.
ಓಹೋ,
ಇವರು ಲೆಕ್ಕಾಚಾರ ಈಗ ಬಿಹಾರ್ ಚುನಾವಣೆ ಮೇಲೆ ಮತ್ತು ನಮ್ಮ ಒತ್ತಾಯ ಮೇಲೆ ಮಾಡಿದ್ದಾರೆ. ಇವರೇನು ಪ್ರೀತಿಯಿಂದ ಮಾಡಿದ್ದಲ್ಲ ಇದು, ನಮ್ಮ ಒತ್ತಾಯ ಪೂರ್ವಕವಾಗಿ ಇವತ್ತೊಂದು ದಿವಸ ಏನಿತ್ತು ಕಾಂಗ್ರೆಸ್ ಪಕ್ಷ ರಾಹುಲ್ ಗಾಂಧಿ ಅವರ ಒತ್ತಾಯ ಮೇರೆಗೆ ಇವತ್ತೊಂದು ದಿವಸ ಕಾಸ್ಟ್ ಸೆನ್ಸಸ್ ಮಾಡ್ತದೆ. ಒಮ್ಮಿಂದೊಮ್ಮೆ ಇಷ್ಟು ದಿವಸ ಮಲಗಿದವರು ಈಗ ಎದ್ದು ಕೂತು ಬಿಹಾರ್ ಚುನಾವಣೆ ಬಂದದಲ್ಲ, ಆ ಚುನಾವಣೆ ಸಲುವಾಗಿ ಈಗ ಮಾಡಿದಾರ. ಅದೇನೇ ಇರಲಿ ಸ್ವಾಗತಿಸ್ತೇವೆ. ಅತಿ ಬೇಗ ಬೇಗ ಆಗ್ಬೇಕು ಅದು. ಒಂದು ಆರು ತಿಂಗಳಲ್ಲಿ ಅದು ಮುಗಿಬೇಕು. ಸೆನ್ಸಸ್ಸು, ಕಾಸ್ಟ್ ಸೆನ್ಸಸ್ಸು ಮತ್ತು ಸೆನ್ಸಸ್ಸು ಜೊತೆಗೆ ಮಾಡ್ತೀವಿ ಅಂತ ಹೇಳಿದಾರೆ. ನಿರ್ದಿಷ್ಟ ಪೀರಿಯಡ್ನಾಗ ಆಗ್ಬೇಕು ನಮ್ಮ ಒತ್ತಾಯ ಅದು.
ಎಸ್
ನಿರ್ದಿಷ್ಟ ಪೀರಿಯಡ್ನಾಗ ಆಗ್ಬೇಕು ಅನ್ನೋದು ಒತ್ತಾಯದ. ಮತ್ತು ಅದನ್ನ ಮೂರ್ನಾಲ್ಕು ವರ್ಷ ಒತ್ತಿದ್ರೆ ಅದು ಉಪಯೋಗ ಆಗೋದು.
ಸರ್, ಮಂಗಳೂರಲ್ಲಿ ಹಿಂದೂ ಕಾರ್ಯಕರ್ತನ ಹತ್ಯೆ ಆಗಿದೆ ಸರ್.
ನೋಡಿ, ತಪ್ಪಿಸ್ತ್ರಿ ಯಾರೇ ಇದ್ರು ಕೂಡ ಯಾವ ಕಾರಣ ಆಗಿದೆ ಏನಿದೆ ಗೊತ್ತಿಲ್ಲ. ಅದನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸ್ತದೆ. ತಪ್ಪಿಸ್ತ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತದೆ.
ಸರ್, ರಾಜ್ಯ ಸರ್ಕಾರದ ಮೇಲೆ ಭರವಸೆ ಇಲ್ಲ, ಅದಕ್ಕೆ ಎನ್ I A ಕೊಡಬೇಕು ಈ ಕೇಸ್ ಅಂತ ಹೇಳಿ ಅಲ್ಲಿ ಬಿಜೆಪಿ
ಎನ್ I case
ನೋಡಿ, ಸುಮ್ ಸುಮ್ಮನೆ ಎಲ್ಲಾನು ಎನ್ I N I ಅಂದ್ರೇನು, ಎನ್ I ಅಂದ್ರೇನು, ಟೆರರಿಸ್ಟು ಇದು ಆ ಇರೋದಕ್ಕೆ N I N I ಅಂತ ಗೊತ್ತಿಲ್ಲ ಆದವ್ರು ಮಾತಾಡ್ತಾರೆ.
ನಾಯಕರು ಅಂದ್ರೆ
ಎನ್ I ಗೊತ್ತಂದ್ರೆ ರಾಜ್ಯ ಸರ್ಕಾರ ಆಯ್ತಪ್ಪ, ರಾಜ್ಯ ಸರ್ಕಾರ ಅದನ್ನು ಸಹ ಮಾಡ್ತಿದ್ರಲ್ಲಿ ಏನ್ ಮುಚ್ಚಿ ಮರ್ಯಾದೆ.
sir, ಮೊದ
ಇಲ್ಲ, ಪೊಲೀಸರ ಮೇಲೆ ವಿಶ್ವಾಸ ಇಲ್ಲ, ಸರ್ಕಾರ ಒತ್ತಡ ಹಾಕ್ಬೋದು ಅವ್ರ ಮೇಲೆ.
ಹೌದಾ? ಮತ್ತೆ ಹಾಗಿದ್ರೆ ಹಾಗಿದ್ರೆ ಹಿಂದೆ ಇವ್ರದ್ದು ಸರ್ಕಾರ ಇದ್ದಾಗ ಅವಾಗ ಪೊಲೀಸರು ಅದೇ ಪೊಲೀಸರು ಇದ್ದಾರಲ್ಲ, ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಅದೇ ಪೊಲೀಸರು ಇದ್ದಾರಲ್ಲ, ಅವಾಗ ವಿಶ್ವಾಸ ಇತ್ತ ಪೊಲೀಸ್ ಇಲಾಖೆ? ಅದು ಯಾರೇ ಇದ್ರು ಸರ್ಕಾರ ಇದ್ರು ನಾವು ಬದಲಾವಣೆ ಆಗ್ತೀವಿ, ಅಧಿಕಾರಿಗಳು ಅವರೇ ಇರ್ತಾರೆ. ಇಲ್ಲಿದ್ದವ್ರು ಅಲ್ಲಿರ್ತಾರೆ, ಅಲ್ಲಿದ್ದವ್ರು ಇಲ್ಲಿರ್ತಾರೆ ಅಷ್ಟೇ.
ಸರ್ ಇವತ್ತು
ನಾವು ಟೆಂಪ್ರರಿ, ಅವ್ರು ಪರ್ಮನೆಂಟ್. ಅವರು ಐವತ್ತೆಂಟು ವರ್ಷ ತನಕ ಅಷ್ಟೇ ಪರ್ಮನೆಂಟ್, ಮುಂದೆ ರಿಟೈರ್ ಆಗ್ತಾರೆ.
ಸರ್ ಮೊದಲೇ ಅವನ ಫೋಟೋ ಹಾಕಿ ಇಂಥ ಹಿಂದೂ ಕಾರ್ಯಕರ್ತನ ಹತ್ಯೆ ಮಾಡಿದ ಪೋಸ್ಟ್ ಹಾಕ್ತಾರೆ, ಬಳಿಕ ಹತ್ಯೆ ಆಗುತ್ತೆ.
ನೋಡಿ, ಅದ್ರ ಬಗ್ಗೆ ತನಿಖೆ ಮಾಡ್ತೀವಲ್ಲ, ತನಿಖೆ ತನಿಖೆ ಮಾಡಿ ಇವತ್ತು ದಿವಸ ತನಿಖೆ ಮಾಡಿ ಯಾವುದೇ ಇದಿರ್ಲಾರ್ದೆ ನಿಷ್ಪಕ್ಷಪಾತವಾದ ತನಿಖೆ ಮಾಡಿ ಅದು ಯಾರೇ ಇರಲಿ ಅವ್ರ ಮೇಲೆ ಕಾನೂನಾತ್ಮಕವಾಗಿ ಉಗ್ರ ಕ್ರಮಕ್ಕೆ ಕೊಡ್ತೀವಿ.
ಸರ್, ಹಿಂದೂ ಸಂಘಟನೆಗಳ ಹಿಂದೂಗಳಿಗೆ ರಕ್ಷಣೆ ಇಲ್ಲ ರಾಜ್ಯದಲ್ಲಿ ಅಂತ ಹೇಳ್ತಾರೆ.
ಹಾಗಂತೇನಿಲ್ಲ. ಇವತ್ತು ದಿವಸ ಯಾವುದು ನಮ್ಮ ಪಕ್ಷ ಪಕ್ಷ ಕಾಂಗ್ರೆಸ್ ಪಕ್ಷ ಬಸವಣ್ಣವ್ರ ಸಿದ್ಧಾಂತ ಮೇಲೆ ಹೋಗುವಂತದ್ದು, ಎಲ್ಲಾ ಧರ್ಮಗಳ ಎಲ್ಲಾ ಜಾತಿ ವರ್ಗದ ಜನರ ಪರವಾಗಿರುವಂತ ಸರ್ಕಾರ, ಎಲ್ಲರ ರಕ್ಷಣೆ. ಒಂದೇ ಹಿಂದೂಗಳು ರಕ್ಷಣೆ ಮಾಡ್ತದೆ, ಮುಸಲ್ಮಾನರು ರಕ್ಷಣೆ ಮಾಡ್ತದೆ, ಜೈನರು ರಕ್ಷಣೆ ಮಾಡ್ತದೆ, ಕ್ರಿಶ್ಚಿಯನ್ರು ರಕ್ಷಣೆ ಮಾಡ್ತದೆ, ಬುದ್ಧಿಸ್ಟ್ ರಕ್ಷಣೆ ಮಾಡ್ತದೆ, ಎಲ್ಲಾ ಜಾತಿ ವರ್ಗದ ಜನರನ್ನ ರಕ್ಷಣೆ ಮಾಡುವಂತ ಸರ್ಕಾರ ನಮ್ದು.
ಇದು ಬಸವ ತತ್ವದ ಮೇಲೆ ಇರುವಂತ ಸರ್ಕಾರ.
ಸರ್,
ಸರ್,
ಎಸ್ ಸರ್.
ಈಗ ಯತ್ನಾಳ್ ಅವರು ಮೊಹಮ್ಮದ್ ಪೈಗಂಬರ್ ಬಗ್ಗೆ ಮಾತಾಡಿದ್ದಕ್ಕೆ ಹೋರಾಟ ಆಯಿತು.
ಈಗ ಮುಂದಿನ ಬಜೆಟ್ ಸರ್.
ಅಲ್ಲಿ ಅವ್ರ ವಿರುದ್ಧ ಮಾತಾಡಿದ್ರು. ಮತ್ತೆ ಯತ್ನಾಳ್ ಅವರು ಅವ್ರ ವಿರುದ್ಧ ಅಶ್ಲೀಲ ಪದಗಳನ್ನ ಎರಡೂ ಕಡೆ ಬಳಸಿ ಮಾತಾಡ್ತಾ ಇದ್ದಾರೆ. ಪರ ವಿರೋಧ ಅಂದ್ರೆ ಎರಡೂ ಕಡೆ ದೂರು ದಾಖಲಾಗಬೇಕು ಅನ್ನೋ ಚರ್ಚೆ ನಡೀತಾ ಇದೆ.
ನೋಡಿ, ಒಂದು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ತಪ್ಪು ಇದು. ಯಾಕಂದ್ರೆ ಅವರು, ನಾನು ಅವತ್ತು ಕೂಡ ಮೊನ್ನೆನೂ ಕೂಡ ಹೇಳಿದ್ದೆ ವಾಸಲ ಬಂದಾಗ, ಅವರು ನಿಮ್ಮ ಯಾರ ಮೇಲೆ ದ್ವೇಷ ಇದೆ ಅವ್ರನ್ನೇ ಮಾತಾಡೋದು ಬಿಟ್ಟು ಮೊಹಮ್ಮದ್ ಪೈಗಂಬರ್ ಮೇಲೆ, ಮೊಹಮ್ಮದ್ ಪೈಗಂಬರ್ ಅವ್ರ ಬಂದ ಮೇಲೆ ಒಂದು ದಿವಸ ಮಾತಾಡುವಂಥದ್ದು ಬಹಳ ದೊಡ್ಡ ತಪ್ಪು. ಒಂದು ಧರ್ಮದ ಗುರುಗಳ ಮೇಲೆ ಮಾತಾಡುವಂಥದ್ದು ಬಹಳ ತಪ್ಪು. ತದನಂತರ ಸ್ವಾಭಾವಿಕವಾಗಿ ಅವರು ಮುಸಲ್ಮಾನರು ಒಂದು ಸಹ ವಿಶೇಷವಾಗಿ ಎಲ್ಲರೂ ಕೂಡ ಎಲ್ಲರೂ ಕರ್ಕೊಂಡು ಮಾಡಿದ್ದಾರೆ. ಅವರು ಅಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಆ ಪ್ರತಿಭಟನೆಯಲ್ಲಿ ಕೂಡ ನನಗೆ ಎಸ್ ಪಿ ಅವ್ರು ಕಳಿಸಿದ್ರು. ಒಬ್ಬ ಒಬ್ಬಿಬ್ರು ಆ, ಬಹಳ ತಪ್ಪು ಮಾತಾಡಿದ್ದಾರೆ, ಅದನ್ನ ನಾನು ಡಿಫೆಂಡ್ ಮಾಡ್ಕೊಳ್ಳೋದಿಲ್ಲ. ಮತ್ತು ಇದು ಬಹಳ ಇದು ಅಲ್ಲ, ಇದು ಅಪ್ಪ ಹುಟ್ಟಿದ್ರೆ ಇವ್ರು ಹುಟ್ಟಿದ್ರೆ ಏನು ಅಪ್ಪ ತಾಯಿ ತಂದೆನೇ ಯಾಕೆ ತಪ್ಪಿದ್ರು? ಆ ಇದರಲ್ಲಿ ಕೂಡ ಒಂದಿಬ್ಬರು ತಪ್ಪು ಮಾತಾಡಿದ್ದಾರೆ.
ಕಾಶಪ್ಪನವ್ರು ಮಾತಾಡ
ಕಶ್ಯಪ್ನವರಲ್ಲ, ಒಂದಿಬ್ಬರು ಬೇರೆ ಖಾದ್ರಿ ಮಾತಾಡಿದಾರೆ, ಇನ್ನೊಬ್ರು ಯಾರೋ ಆಳ್ಮೇಲ್ದವ್ರು ಮಾತಾಡಿದ್ದಾರೆ.
ಶಿವಾನಂದ ಪಾಟೀಲ್
ಅದರ ಇವೆಲ್ಲರೂ ತಪ್ಪು ಮಾತು ಕೆಲವು ಕೆಲವು ಮಾತಾಡಿದ್ದಾರೆ, ಅದು ಕೂಡ ತಪ್ಪೇ. ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಮಾಡಿದಂತ ಪ್ರತಿಭಟನೆ ಅದು, ಅದಕ್ಕೆ ಸೀಮಿತವಾಗಿ ಎಲ್ಲರೂ ಮಾತಾಡಿದ್ದಾರೆ. ಒಂದಿಬ್ರು ಸ್ವಲ್ಪ ಎಕ್ಸ್ಟ್ರೀಮ್ ಆಗಿ ನಮ್ಮ ಖಾದ್ರಿ ಮಾತಾಡಿದಾರೆ ವಕೀಲ, ಮತ್ತು ಇನ್ನೊಬ್ರು ಯಾರೋ ಆರ್ಮೇಲ್ದವರು ಯಾರೋ ನನ್ನ ಎಸ್ ಪಿ ಅವ್ರು ಕಳ್ಸಿದ್ರು, ನನಗೆ ವಿಡಿಯೋಸ್ ಕಳ್ಸಿದ್ರು, ಯತ್ನಾಳ್ ಬಸವನಗೌಡರು ಕಳ್ಸಿದ್ರು. ಪ್ರಾರಂಭ ಆಗಿದೆ ಯಾರಿಂದ? ಯತ್ನಾಳ್ ಬಸವನಗೌಡರಿಂದ. ಇವ್ರಿಗೆ ಪಕ್ಷ ಉಚ್ಚಾಟನೆ ಮಾಡಿದ್ರು ಇವ್ರಿಗೆ ಬಿಟ್ಟಲ್ಲ, ಈಗಾರ ಬುದ್ಧಿ ಬರ್ಬೇಕಾಗಿತ್ತು ಇವ್ರಿಗೆ.
ಸರ್, ಅಂದ್ರೆ ಯತ್ನಾಳ್
ಪಕ್ಷ ಉಚ್ಚಾಟನೆ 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 ಮಾಡಿದ್ಮ್ಯಾಗ ಇವ್ರಿಗೆ ಬುದ್ಧಿ ಬಂದಿಲ್ಲ. ದೇವ್ರ ನಾಲಿಗೆ ಕೊಟ್ಟ ಅಂದ್ಮ್ಯಾಗ ಬೇಕಾದಂತ ಎಲುಬಿಲ್ಲದ ನಾಲಿಗೆ ಅಂದ್ರೆ ಬೇಕಾದ ಹೊಡಿದ ಹಾಗೆ. ಆಮೇಲೆ ಇದು ಏನು ಸಂಸ್ಕೃತಿ? ಬಸವ ನಾಡು ಇದು, ಬಸವಣ್ಣವ್ರಿಗೆ ಜನ್ಮ ಕೊಟ್ಟಂತ ನಾಡಿದು. ಇಲ್ಲಿ ಯಾವ ರೀತಿ ಪದಗಳ ಬಳಕೆ ಆಗ್ತದೆ? ನಾ ಖಾದ್ರಿ ಮಾಡಿದ್ರು ಡಿಫೆಂಡ್ ಮಾಡ್ಕೋತಾ ಇಲ್ಲ, ಬಸವನಗೌಡರು ಮಾಡಿದ್ರು ನಾನು ತುರುಸ್ ಡಿಫೆಂಡ್ ಮಾಡ್ಕೋತಾ ಇಲ್ಲ. ಇವರು ಮಾಡಿದಂತ ಬಹಳ ದೊಡ್ಡ ತಪ್ಪುಗಳು. ಇದು ನಮ್ಮ ಸಂಸ್ಕೃತಿ ಅಲ್ಲ. ಜಿಲ್ಲೆಗೆ ಮರ್ಯಾದೆ ಹರಾಜಾಗ್ತಾ ಇದೆ ತುರುಸ. ಆಮೇಲೆ ಕಂಪ್ಲೇಂಟ್ ವಿಚಾರ ನಾನು ಎಸ್ ಪಿ ಅವ್ರಿಗೆ ಮಾತಾಡಿದೆ, ಅದು ಡಿಫಾಮೇಶನ್ ಆಗುತ್ತೆ, ಕಂಪ್ಲೇಂಟ್ ತಗೊಳಕ್ ಬರಲ್ಲ, ಯಾರ್ಯಾರು ಇದು ಮಾಡಿದ್ರೆ ಅವ್ರ ಮೇಲೆ ಡಿಫಾಮೇಶನ್ ಹಾಕ್ಬೇಕು ಅಂತೇಳಿ ಹಾಕ್ಬೋದು ಅಂತ ಹೇಳಿದ್ರು. ನಾನು ಎಸ್ ಪಿ ಅವ್ರ ಜೊತೆ ಮಾತನಾಡಿದ್ದೀನಿ. ಉಳಿದ ವಿಚಾರಗಳನ್ನ ಹೇಳಕ್ಕಾಗಲ್ಲ, ಎಸ್ ಪಿ ಅವ್ರ ಜೊತೆ ನಾನು ಮಾತಾಡಿದ್ದೀನಿ, ಇದು ಸರಿಯಲ್ಲ ಅಂತ ಅನ್ನೋದನ್ನ ಎಸ್ ಪಿ ಅವರು ನನಗೆ ಮೂರು ವಿಡಿಯೋಸ್ನ ಕಳಿಸಿದ್ದಾರೆ. ಎರಡೂ ಸೈಡ್ ಅವತ್ತು ಏನೋ ಆಗಿದ್ದಂತ ಖಾದ್ರಿ ಮಾತಾಡಿದ್ದು, ಇನ್ನೊಬ್ರು ಆಳ್ಮೇಲ್ದವ್ರು ಯಾರೊಬ್ರು ಮಾತಾಡಿದ್ದು, ಮತ್ತೆ ಈ ಕಡೆ ಬಸವನಗೌಡರು ಮಾತಾಡಿದ್ರು. ಮೂರು ವಿಡಿಯೋಸ್ ನನ್ನ ಕಡೆ ಇದಾವೆ. ಇದು ನಮ್ಮ ಸಂಸ್ಕೃತಿ ಅಲ್ಲ. ಒಬ್ಬ ಕೇಂದ್ರ ಸಚಿವ ಆದಂಥವ್ರು, ಶಾಸಕರಾದಂಥವ್ರು ಇವತ್ತು ಈ ರೀತಿ ನೀವು ಬೈದ್ರೆ ಪಾಕಿಸ್ತಾನಕ್ಕೆ ಬೈರಿ, ಉಗ್ರರು ಬೈರಿ. ಏನು ಭಾರತ ದೇಶದಾಗಿದ್ದಂಥ ಮುಸ್ಲಿಮರು ಎಲ್ಲರೂ ಪಾಕಿಸ್ತಾನಿಗಳು ಅವರು?
ಅದೇ ಸರ್, ಅವ್ರು ಏನಂದ್ರು, ಮೊಹಮ್ಮದ್ ಜಿನ್ನಾ ಬಗ್ಗೆ ನಾನು ಹೇಳ್ತಾ ಇದ್ದೆ, ಬಾಯಿ ತಪ್ಪಿ ಮೊಹಮ್ಮದ್ ಪೈಗಂಬರ್ ಅಂತ ಬಂದಿದೆ ಅಂತ ಹೇಳಿ ಅದೇ ಅಂತ ಹೇಳಿದ್ರು ಸರ್.
ಕೇಳ್ರಿ. ಆ ಹಿಂದಾಗಡೆ ಎಲ್ಲ ಹಿಂದ ತಿದ್ದುಪಡಿ ಅದಲ್ಲ, ಅದಿರ್ಲಿ. ನೋಡಿ, ಭಾರತೀಯ ಮುಸ್ಲಿಮರು ಏನು ಪಾಕಿಸ್ತಾನಿಗಳು ಅವರು? ಪಾಕಿಸ್ತಾನ ಬೇರೆಲ್ಲ, ನಾವು ಬೈತೀವಿ ಪಾಕಿಸ್ತಾನಕ್ಕೆ. ಪಾಕಿಸ್ತಾನ ಒಂದು ರೋಗ್ ಸ್ಟೇಟ್, ದರಿದ್ರ ದೇಶ ಅಂತ ನಾನೇ ಹೇಳಿದ್ದೀನಿ. ಇವತ್ತು ಹೇಳ್ತೀನಿ, ರೋಗ್ ಸ್ಟೇಟ್, ದರಿದ್ರ ದೇಶ. ಭಾರತ ದೇಶದಲ್ಲಿರುವಂತಹ ಮುಸಲ್ಮಾನರಿಗೆ ಪಾಕಿಸ್ತಾನಕ್ಕೆ ಏನು ಸಂಬಂಧ? ಅಂದ್ರೆ ಭಾರತ ದೇಶದ ಮುಸಲ್ಮಾನರಿಗೆ ಎಲ್ಲರಿಗೂ ಪಾಕಿಸ್ತಾನಿಗಳು, ಯಾರು ಮುಸಲ್ಮಾನ್ ಕಂಡ್ರೆ ಪಾಕಿಸ್ತಾನ. ಯತ್ನಾಳ್ ಬಸವನಗೌಡರಿಗೆ ಗೊತ್ತಿರ್ಬೇಕು, ನಿಮ್ಮ ಆರ್ ಎಸ್ ಎಸ್ನವರು ಬಿಜೆಪಿ ಅವರು ಯಾರು ಕೂಡ ಸ್ವತಂತ್ರ ಹೋರಾಟದಲ್ಲಿ ಜೀವ ಕಳ್ಕೊಂಡಿಲ್ಲ. ಆ ಜೀವ ಕಳ್ಕೊಂಡಿದ್ ಲಿಸ್ಟ್ ನೀವು ಹೋಗಿ ಅಲ್ಲಿ ನೋಡ್ರಿ. ಇದರಲ್ಲಿ ನಿಮ್ಮ ಆ ಏನು ನಿಮ್ಮ ಆ ಏನು ಇಂಡಿಯಾ ಗೇಟ್ ಮುಂದೆ ಎಷ್ಟೆಷ್ಟು ಮಂದಿ ಯಾರ್ಯಾರು ಎಷ್ಟು ಮಂದಿ ಯಾರು ಮುಸಲ್ಮಾನರು ಇವತ್ತು ಸಹ ಸ್ವತಂತ್ರ ಹೋರಾಟದಲ್ಲಿ ಇವತ್ತು ಸಹ ಪ್ರಾಣ ಕಳ್ಕೊಂಡಿದ್ದಾರೆ. ಅವರೆಲ್ಲ ಪಾಕಿಸ್ತಾನಿಗಳ. ನೋಡಿ, ಯಾವ ವಿಷಯ ನಾವು ಬೈತೀವಿ ಪಾಕಿಸ್ತಾನ, ನಾನು ಬೈತೀನಲ್ಲ, ನಾನು ಉಗ್ರ ಇದು ಮಾಡೋ ಪ್ರಚೋದನೆ ಕೊಡುವಂಥದ್ದೇ ಪಾಕಿಸ್ತಾನ, ಅದೊಂದು ದರಿದ್ರ ರಾಷ್ಟ್ರ, ರೋಗ್ ಸ್ಟೇಟ್ ಅಂತೀವಿ ನಾವು.
ಯತ್ನಾಳ್ ಅವ್ರ ವಿರುದ್ಧ ಕ್ರಮ ತಗೋತಾರೆ ಸರ್ ಎಸ್ ಪಿ
ಅದು ನೋಡಿ, ನಾವು ಕಾನೂನಾತ್ಮಕವಾಗಿ ಏನದ ನಾನು ಎಸ್ ಪಿ ಅವ್ರ ಜೊತೆ ಮಾತನಾಡಿದ್ದೀನಿ. ಯಾರೂ ಕೂಡ ಅಲ್ಲಿ ಯತ್ನಾಳವ್ರ ಮೇಲೆ ತಗೋತೀವಿ, ಖಾದ್ರಿ ಮೇಗೂ ತಗೋತೀವಿ, ಯಾರೇ ತುಳಿಸಿದ್ರು ಮಾತಾಡ್ತಾರಲ್ಲ ಅದ್ರ ಮೇಲೆ ತಗೋತೀವಿ.
ಸರ್ ಈಗ ಅದು
ಆದ್ರೆ ನಾನು ಕೆಲವೊಂದು ಕಾನೂನಾತ್ಮಕವಾಗಿ ಏನದ ಅಂತ ಕೇಳಿದ್ದೀನಿ ಅವ್ರಿಗೆ. ನಾನು ನಾನು ಅದು ಮಾಡೇ ಮಾತಾಡ್ತಾ ಇದ್ದೀನಿ ಇವತ್ತು ನಿಮ್ಗೆ.
ಈಗ ಅದು ಶಿವರಾಮ್ ಪಾಟೀಲ್ ಬಗ್ಗೆ ಅವ್ರಿಗೆ ವೈಯಕ್ತಿಕ ದಾಳಿ ಮಟ್ಟಕ್ಕೆ ಬಂದ್ಬಿಟ್ಟ ಸರ್.
ನೋಡಿ, ಅದು ತಪ್ಪು ಹೇಳ್ತೀನಿ ಕೇಳಿ. ವೈಯಕ್ತಿಕ ದಾಳಿ ಇರಲಿ, ರಾಜಕೀಯವಾಗಿ ನಾವೆಲ್ಲರೂ ವಿರೋಧ ಇರ್ತೀವಿ, ಒಬ್ರಿಗೊಬ್ರು ವೈಯಕ್ತಿಕ ದಾಳಿ ಇರಲಿ. ತಂದೆ ತಾಯಿ ಇದೆಲ್ಲ ಯಾಕಪ್ಪ, ಅವ್ರೇನ್ ಮಾಡಿದಾರೆ? ಆ ಶಬ್ದಗಳು ನಾನು ರಿಪೀಟ್ ಮಾಡಕ್ ಹೋಗಂಗಿಲ್ಲ. ಅವ್ರು ಹುಟ್ಟಿದ್ರೆ ಇವ್ರು ಹುಟ್ಟಿದ್ರೆ ಏನ್ ಮಾತಿದಲ್ಲ, ಇದು ಶೋಭೆ ತರುವಂಥದ್ದಲ್ಲ. ಟೀಕೆ ಮಾಡ್ರಿ, ಕಾಂಗ್ರೆಸ್ ಪಕ್ಷ ಅದ, ಬಿಜೆಪಿ ಅದ, ವೈಯಕ್ತಿಕವಾಗಿ ಅಭಿವೃದ್ಧಿ ಮಾಡಿಲ್ಲಪ್ಪ ನೀನು ಅಂತ ಟೀಕೆ ಮಾಡ್ರಿ, ನೀ ಅಭಿವೃದ್ಧಿ ಮಾಡಿನಂತ ಒಬ್ರು ಟೀಕೆ ಮಾಡ್ಲಿ, ನಿಮ್ ಪಕ್ಷ ಜಾತಿವಾದಿ ಪಕ್ಷದ ಅಂತ ಹೇಳೋಣ, ನಮ್ಮ ಪಕ್ಷ ನಾವು ಸೆಕ್ಯುಲರ್ ಅಂತ ಹೇಳೋಣ, ಬೆಲೆ ಏರಿಕೆ ನೀವು ಮಾಡಿದಿರಿ ನಾವು ಮಾಡಿದೀವಿ, ಇಂಥ ವಿಚಾರಗಳ ಮೇಲೆ ಸಾಗ್ಲಿ.
ವೈಯಕ್ತಿಕ ಇತಿಹಾಸ
ವೈಯಕ್ತಿಕ ಅದು ಬಸವ ನಾಡಿನಲ್ಲಿ ಶೋಭೆ ತರುವಂತದ್ದಲ್ಲ. ಮತ್ತು ಯತ್ನಾಳ್ ಬಸವನಗೌಡರು ಕೆಟ್ಟ ಮ್ಯಾಗೂ ಬುದ್ಧಿ ಬಂದಿಲ್ಲ ಅವ್ರಿಗೆ. ಪಕ್ಷ ಉಚ್ಚಾಟನೆ ಮಾಡ್ಯಾರ, ಈಗಾರೆ ಬುದ್ಧಿ ಬರ್ತದ ನಾವು ತಿಳ್ಕೊಂಡಿದ್ವಿ. ಎಲ್ಲ ಬಿಲ್ಲದ ನಾಳಿಗೆ ಅದಂತ ಹಂಗೆ ಹೊಡಿದ ಹೆಂಗ್ ಬೇಕಾದ್ದು ಅವರು ನಿಮಗೆ ಮಾತಾಡ್ತಾರ, ಮಾತಾಡಿದಾರ. ಅದಕ್ಕೆ ಆ ಖಾದ್ರಿ ಮಾತಾಡಿದ್ದು ತಪ್ಪು, ಈ ಯತ್ನಾಳ್ ಬಸವನಗೌಡರು ಮಾತಾಡಿದ್ದು ತಪ್ಪು.
ಸರ್ ಈಗ ಸರ್ ಈಗ ಮುಂದಿನ ಬಜೆಟ್ನಲ್ಲಿ ಈ ಏನು ಜ- ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಏನು ವರದಿ ಇದೆ ಅದನ್ನ ಆದರ್ಶ ಬಜೆಟ್ ಮಂಡನೆ ಮಾಡ್ತಾರೆ ಸಿದ್ದರಾಮಯ್ಯ.
ನೋಡಿ, ಎಲ್ಲರೂ ಟ್ಯಾಕ್ಸ್ ಸಿಗ್ಬೇಕು. ಈ ಕೇಂದ್ರ ಸರ್ಕಾರ ಹತ್ತು ಪರ್ಸೆಂಟ್ ಎಕನಾಮಿಕಲ್ ವೀಕರ್ ಸೆಕ್ಷನ್ ಕೊಡ್ಲಿಲ್ವಾ? ನಾವು ಸ್ವಾಗತ ಮಾಡಿ ಬಡವರು ಎಲ್ಲ ಜಾತಿ ಅದಾರ, ಲಿಂಗಾಯತರಾಗ ಹೋದಾರ, ಬ್ರಾಹ್ಮಣರಿಗೂ ಬಡವರು ಅದಾರ.
ಹಾಗೆ ಯಾರ್ಯಾರಿಗೆ ಇದು ಇದೆ ಆ ಸಂಬಂಧ ಮಾಡಿ ಅದ್ರ ಮೇಲೆ ಕೊಡುವಂತ ತಪ್ಪಿಲ್ಲ. ಅವತ್ತಿನ ದಿವಸ ಕೊಡ್ತೀವಿ ಆ ಪ್ರಕಾರವಾಗಿ.
ಸರ್, ವರದಿ ಓದಿಲ್ಲ ಮೊನ್ನೆ ವರದಿ
ಯಾರು ಸಂಪೂರ್ಣ ಓದಿದ್ದೀನಿ. ಅದು ಏನದ ನಾವು ಹೇಳ್ತೀವಿ ನಾಳೆ ಕ್ಯಾಬಿನೆಟ್ ಒಂಬತ್ತನೇ ತಾರೀಕಿಗೆ.
ಒಂಬತ್ತು ಒಂಬತ್ತನೇ ತಾರೀಕು.
ಇಲ್ಲೇ ಕೇಳ್ಬೇಕು, ಕ್ಯಾಬಿನೆಟ್ ಹೇಳೋದು. ಕ್ಯಾಬಿನೆಟ್ ಫೋರಮ್ ನಮ್ದೇನು ಕ್ಯಾಬಿನೆಟ್ ಅದು ನಮ್ಮ ಕ್ಯಾಬಿನೆಟ್ ನಮ್ದು ಒಂದು ಫೋರಮ್ ಐತಿ. ಆ ಕ್ಯಾಬಿನೆಟ್ ಮಂತ್ರಿ ಮಾಡಿದಾರೆ ನಮಗೆ. ಅಲ್ಲಿ ಫೋರಮ್ನಾಗ ನಾ ಹೇಳ್ಬೇಕಾಗ್ತದೆ, ಫೋರಮ್ನಾಗ ಹೇಳ್ತೀನಿ ಅದನ್ನ ಏನು ಅನ್ನೋದು.
Logo down.
ಎಸ್.